ಬಸವ ಪಂಚಮಿಯ ಪ್ರಯುಕ್ತ ಜಾಗತಿಕ ಲಿಂಗಾಯತ ಮಹಾಸಭಾ ರಾಮದುರ್ಗ ಘಟಕದ ವತಿಯಿಂದ ರಾಮದುರ್ಗದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಬಡ ರೋಗಿಗಳಿಗೆ ಹಾಗೂ ಬಾಣಂತಿಯರಿಗೆ ಹಾಲು ಹಣ್ಣು ವಿತರಿಸಲಾಯಿತು. ಕಲ್ಲಿನ ನಾಗರ ಮೂರ್ತಿಗೆ ಹಾಲೆರೆದರೆ ಯಾವುದೇ ಪ್ರಯೋಜನವಿಲ್ಲ. ಹಾಲನ್ನ ಅವಶ್ಯವಿರುವ ರೋಗಿಗಳಿಗೆ, ಬಡ ಮಕ್ಕಳಿಗೆ ವಿತರಿಸಿ ಮೌಢ್ಯವನ್ನ ಹೋಗಲಾಡಿಸುವ ನಿಟ್ಟಿನಲ್ಲಿ ಜಾಗತಿಕ ಲಿಂಗಾಯತ ಮಹಾಸಭಾ ಸದಸ್ಯರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಜಾಗತಿಕ ಲಿಂಗಾಯತ ಮಹಾಸಭಾದ ರಾಮದುರ್ಗ ಘಟಕದ ಅಧ್ಯಕ್ಷರಾದ ಶ್ರೀ ಜಿ ವಿ ನಾಡಗೌಡರು, ಕಾರ್ಯದರ್ಶಿಗಳಾದ ಎಸ್ ಎಂ ಸಕ್ರಿ, ಸಹ ಕಾರ್ಯದರ್ಶಿಗಳಾದ ಶಶಿಕಾಂತ್ ನೆಲ್ಲೂರ್, ಮುಖಂಡರುಗಳಾದ ಮಹೇಶ್ ಕಲ್ಯಾಣಿ, ಶಿವಾನಂದ ಜಿರಂಕಳಿ, ಸಾಬಣ್ಣ ದೊಡ್ಮನಿ, ಶಿವಣ್ಣ ಬುದ್ನಿ ಹಾಗೂ ಮುಖ್ಯ ಅತಿಥಿಗಳಾಗಿ ರಾಮದುರ್ಗ ತಾಲೂಕಿನ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ನವೀನ್ ನಿಜ್ಗೂಲಿ ಹಾಗೂ ಸರ್ಕಾರಿ ಆಸ್ಪತ್ರೆಯ ಸಿಬ್ಬಂದಿಗಳು ಈ ವೇಳೆ ಉಪಸ್ಥಿತರಿದ್ದರು.
ಪಂಚಮಿಯ ನಿಮಿತ್ತ ರಾಮದುರ್ಗದ ಸರ್ಕಾರಿ ಸ- ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಾ- ಹಣ್ಣು ಮತ್ತು ಹಾಲು ವಿತರಣಾ ಕಾರ್ಯಕ್ರಮವನ್ನ ಜಾಗತಿಕ ಲಿಂಗಾಯತ ಮಹಾಸಭಾ ರಾಮದುರ್ಗ ತಾಲೂಕಾ ಘಟಕ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕ ಮುಖ್ಯ ಅತಿಥಿಗಳಾಗಿ ಸಾರ್ವಜನಿಕ ಆಸ್ಪತ್ರೆಯ ಆರೋಗ್ಯಾಧಿಕಾರಿಗಳಾಗಿರ್ತಕ್ಕಂಥ ನಿಜಗುಲ್ ಡಾಕ್ಟರ್ ನಿಜಗುಲ್ ಅವರು ಅವರಿಗೆ ಮ- ನಮ್ಮ ಘಟಕದ ವತಿಯಿಂದ ತುಂಬ ಸ್ವಾಗತ ಕೋರ್ತೀನಿ. ಅದೇ ರೀತಿಯಾಗಿ ಜಾಗತಿಕ ಲಿಂಗಾಯತ ಮಹಾಸಭಾದ ಎಲ್ಲ ಸದಸ್ಯ ಸದಸ್ಯರಿಗೂ, ಆ, ಕಾರ್ಯಕಾರಿ ಮಂಡಳಿಯ ಸದಸ್ಯರಿಗೂ ಹಾಗೂ ಪತ್ರಕರ್ತರಿಗೂ, ಮಾಧ್ಯಮದ ಮಿತ್ರರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಸ್ವ- ಸ- ಸ್ವಾಗತ ಕೋರಿ, ಈಗ ಈ ಕಾರ್ಯಕ್ರಮದ ಕುರಿತು ಒಂದೆರಡು ಮಾತುಗಳನ್ನ ನೆಲ್ಲೂರು ಅವರು ಹೇಳಬೇಕಂತ.
ಎಲ್ಲರಿಗೂ ನಮಸ್ಕಾರ. ಆ, ಬಸವನವರ ವಚನದಂತೆ ವಚನ ಏನು ಹೇಳುತ್ತದೆ ಅಂತಂದ್ರ, ಆ ಕಲ್ಲನಾಗರೆ ಕಂಡರೆ ಹಾಲ ನೆರೆ ಎರೆಯೆಂಬರು, ದಿಟನಾಗರೆ ಕಂಡರೆ ಕೊಲ್ಲೆಂಬರು, ಆ ಉಣ್ಣುವ ಲಿಂಗಕ್ಕೆ ಬೋಣವ ಹಿಡಿಯೆಂಬರು, ಉಣ್ಣುವ ಜಂಗಮಕ್ಕೆ ಹೋಗೆಂಬರು ಅನ್ನುವಂತ ಆ, ಅರ್ಥದಲ್ಲಿ ನಾವು ಆ ಹಾಲನ್ನ ಆ ಕಲ್ಲಿನ ಮೂರ್ತಿಗೆ ಎರೆದ್ರ ಅದೇನು ಪ್ರಯೋಜನ ಆಗಲ್ಲ, ಹಾಗ ನೆಲಕ್ಕೆ ಬಿದ್ದು ಹೋಗ್ಬಿಡುತ್ತೆ. ಆ ಒಂದು ದೃಷ್ಟಿಯಿಂದ ನಾವು ಇಲ್ಲಿ ರೋಗಿಗಳಿಗೆ ಹಾಲು ಹಣ್ಣು ಹಂಚಲಿಕ್ಕಂತ ಬಂದೇವಿ. ಅದು ಮತ್ತ ನಿಜವಾಗಿ ಹೇಳಕಂದ್ರ ಅದ ಹಾವು ಸರೀಸೃಪ ಪ್ರಾಣಿ, ಹಾಲನ್ನು ಕುಡಿದನ ಇಲ್ಲ. ಅದೇನ ಮೌಢ್ಯವನ್ನ ಬಿತ್ತಾರೋ ಏನೋ ನಮಗೂ ಗೊತ್ತಾಗೋದಿಲ್ಲ. ಆದ್ರಿಂದ ಈ ಮೌಢ್ಯ ಕಂದಾಚಾರ ಎಲ್ಲಾ ಬಿಡಬೇಕು ಅನ್ನೋ ದೃಷ್ಟಿಯಿಂದ ನಾವೀಗ ಎರಡು ವರ್ಷದಿಂದ ಹಿಂಗ ರೋಗಿಗಳಿಗೆ ಮತ್ತು ಅ- ಅತಿ ಆ ಬೇಕಾದಂತ ನೀಡಿ ಪೀಪಲ್ ಯಾರಿರ್ತದ ಅವ್ರಿಗೆ ಹಾಲು ಹಂಚ್ಕೊಂತ ಬಂದೇವಿ. ಇದೇ ರೀತಿ ಜನರು ಇನ್ನ ಎಲ್ಲಾ ರೀತಿಯಿಂದ ಸಹಕಾರ ಕೊಡ್ಬೇಕು. ಆಮೇಲೆ ಸಾರ್ವಜನಿಕ ಆಸ್ಪತ್ರೆ ನಿಜ್ಗುಲ್ ಸರ್ ನಮ್ಗೆ ಬಹಳ ಸಹಕಾರ ಕೊಟ್ಟಾರು. ಅವ್ರಿಗೆ ಧನ್ಯವಾದ ಹೇಳಿ ನಾನು ಎರಡು ಮಾತ್ರ ಮುಗಿಸ್ತೀನಿ.
ಈ ಈ ಕಾರ್ಯಕ್ರಮದ ಕುರಿತು ಡಾಕ್ಟರ್ ನಿಜಗುಲಿ ಅವರು ಒಂದೆರಡು ಮಾತುಗಳನ್ನ.
ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ದಿವಸ ಬಸವ ಪ- ಪಂಚಮಿಯನ್ನ ಆಚರಿಸಲು ವೀರಶ ವೀರಶೈವ ಮಹಾಸಭಾ ಜಾಗ- ಜಾಗತಿಕ ಲಿಂಗಾಯತ ಮಹಾಸಭಾ ಮಹಾಸಭಾದವ್ರು ಬಂದಿದ್ದಾರೆ.
ಎಲ್ಲಿ ಜಾಗತಿಕ ಮಹಾ ಸಮಾಜ.
ಅವರು ಈ ಮೌಢ್ಯವನ್ನ ಹೋಗಲಾಡಿಸಲಿಕ್ಕೆ ಮತ್ತ ಹಾಲನ್ನ ಬಡ ರೋಗಿಗಳಿಗೆ ಹಂಚಲಿಕ್ಕೆ, ಹಣ್ಣನ್ನ ಬಡ ರೋಗಿಗಳಿಗೆ ಹಂಚಲಿಕ್ಕೆ ಬಂದು ಈ ಜನರಲ್ಲಿರುವ ಮೌಢ್ಯವನ್ನ ಹೋಗಲಾಡಿಸಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಈ ಪ್ರಯತ್ನ ನಿರಂತರವಾಗಿ ನಡೀಲಿ ಮತ್ತು ಯಶಸ್ವಿಗೊಳಿಸಲಿ ಅಂತ ಹಾರೈಸುತ್ತಾ ನನ್ನ ಧ್ಯಾನ ಮಾಡ್ತೀನಿ.
ನಿಜಗುಲಿ ಅವರು, ನೆಲ್ಲೂರವರು ತಮ್ಮ ಒಂದು ವಾಕ್ಚಾತುರ್ಯದ ಮೂಲಕ ಮೌಢ್ಯತೆಯನ್ನು ಹೋಗಲಾಡಿಸುವ ಪ್ರಯತ್ನ ಈ ಜಾಗತಿಕ ಲಿಂಗಾಯತ ಮಹಾಸಭಾ ಘಟಕ ನಡೆಸುತ್ತಿರುವುದು ಬಹಳ ಮಹಾ ಮಹತ್ವಪೂರ್ಣ ಕಾರ್ಯ. ಇದು ಹೀಗೆ ಮುಂದುವರಿಲಿ ಅಂತ ಹೇಳಿದ್ರು. ಅವ್ರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ. ಈ ಒಂದು ಪ್ರಯತ್ನವನ್ನ ನಮ್ಮ ತಾಲೂಕು ಘಟಕ ಮಾಡಿದೆ ಅಂದ್ರೆ ಹೇಳದೆ ತಪ್ಪಾಗದು. ಅದಕ್ಕೆ ಸಾಹೇಬ್ರ, ಡಾಕ್ಟರ್ ಸಾಹೇಬ್ ಕೇಳ್ಕೊತೀನಿ ನಾನು, ಮುಂದೆ ಬರುವ ದಿನಗಳಲ್ಲಿ ಆ, ಇದೇ ರೀತಿಯ ಕೆಲವೊಂದು ಆ, ಸಮಾಜ ಸೇವೆ ಮಾಡ್ತಕ್ಕಂಥ ಕಾರ್ಯಚಟುವಟಿಕೆಗಳನ್ನ ನಮ್ಮ ತಾಲೂಕು ಘಟಕ ಹಾಕಿಕೊಳ್ತಾ ಇದೆ. ಅದಕ್ಕೆ ನಮ್ಮ ಸಹಕಾರ ಇರ್ಬೇಕಂದ ಅವ್ರನ್ನ ನಾನು ವಿನಂತಿಸ್ಕೊಳ್ತೀನಿ. ಅದಕ್ಕೆ ಇವತ್ತು ಪ್ರಾರಂಭವಾದಂತು ಅಟ್ಲೀಸ್ಟ್ ನಮ್ಗ ಈ ಹಾಲು ಹಣ್ಣು ವಿತರಣೆ ಮಾಡೋದ್ರ, ಬಡ ರೋಗಿಗಳಿಗೆ ವಿತರಣೆ ಮಾಡೋದ್ರ ಮುಖಾಂತರ ಆ ಒಂದು ಮೌಢ್ಯತೆಯಿಂದ ನಮ್ಮ ಜನ ಹೊರ ಬರ್ತಾರ ಅನ್ನುವಂತ ಒಂದು ವಿಶ್ವಾಸ ನಮಗದ. ಮುಂದಿನ ದಿನಗಳಲ್ಲೂ ಇಂಥ ಪ್ರಯತ್ನಗಳನ್ನ ನಮ್ಮ ಘಟಕ ಮಾಡ್ತದೆ. ಬಸವಣ್ಣವರ ವಿಚಾರಗಳೇನಪ್ಪ ಅಂದ್ರೆ ಸಮ ಸಮಾಜ ಸಮ ಸಮಾಜದ ಸೃಷ್ಟಿಗಾಗಿ ಅವರು ಪ್ರಯತ್ನ ಮಾಡಿರ್ತಕ್ಕಂಥವ್ರು. ಆ ಮ- ಹೆಣ್ಣು ಗಂಡಿನಲ್ಲಿ ವ್ಯತ್ಯಾಸ ತೋರದೆ ಸ್ತ್ರೀ ಸಮಾನತೆ ಕೊಟ್ಟಂತ ಒಬ್ಬ Karnataka ದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಆ ಒಂದು ಆಶಯದಂತೆ ಇಂಥ ಪ್ರಯತ್ನಗಳನ್ನ ತಾಲೂಕು ಘಟಕ ಮಾಡ್ತಾ ಇರೋದು ಬಹಳ ಮಹತ್ವಪೂರ್ಣ ಕಾರ್ಯ. ಆದ್ ಆದ್ದರಿಂದ ಸಾರ್ವಜನಿಕರು ಹಾಗೂ ವಿದ್ಯಾವಂತರು ಇದಕ್ಕೆ ಸಹಕರಿಸಿ ಸಮಾಜದಿಂದ ಈ ಮೌಢ್ಯಗಳನ್ನ ಕಿತ್ತೊಯ್ಯಲಿಕ್ಕೆ ನೆರವಾಗಬೇಕೆಂದು ನಾವು ವಿನಂತಿಸಿಕೊಳ್ತೀವಿ.